Hello hi friends, welcome to Roopa R B family YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಹಾಕಿರೋ ರಂಗೋಲಿ ಎಷ್ಟು ಪೈಪ್ ಹಿಡಿದು ನೀರು ಹಾಕಿದ್ರೂ ಹೋಗಲ್ಲ, ಅದು ಯಾವ ಥರ ಅಂತ ನಾನು ನಿಮಗೆ ಹೇಳ್ತೀನಿ. ಕೊನೆಯವರೆಗೂ ನೋಡಿ ನಮ್ಮ ವಿಡಿಯೋನ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಥ ಆಗಲ್ಲ. ನಾನು ಮಧ್ಯೆ ಮಧ್ಯೆ ಒಂದೊಂದು ಟಿಪ್ಸ್ ಹೇಳ್ತಾ ಇರ್ತೀನಿ, ಅದಕ್ಕೆ ನಿಮಗೆ ಅರ್ಥ ಆಗಲ್ಲ. ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ, ಕೊನೆಯವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಯಾವ ಥರ ರಂಗೋಲಿ ನಾನು ಹಾಕ್ತಿದ್ದೇನೆ ಅಂತ ನಿಮಗೆ ಹೇಳ್ತೀನಿ. ನೋಡಿ, ಈ ರಂಗೋಲಿ ಹಾಕಿ ನಾನು ಒಂದು ವಾರ ಆಯಿತು, ಆದರೂ ಈ ರಂಗೋಲಿ ಹೋಗಿಲ್ಲ. ಇಲ್ಲಿ ಎಕ್ಕದ ಗಿಡ ಇದೆ, ಅದು ಎಕ್ಕದ ಗಿಡದ ಎಲೆ ಒಂದೊಂದು ಉದುರುತ್ತೆ ಅಷ್ಟೇ, ಬಿಟ್ಟರೆ ಇದು ಏನೂ ಆಗಿಲ್ಲ. ನೋಡಿ, ಎಡ್ಜಸ್ಸಲ್ಲಿ ಸ್ವಲ್ಪ ಸ್ವಲ್ಪ ರಂಗೋಲಿ ಹೋಗೈತೆ. ನಾನು ದೊಡ್ಡದು ಹಾಕಿದ್ರಿಂದ ಸ್ವಲ್ಪ ಓಡಾಡೋರು ತುಳ್ಕೊಂಡು ಆ ಥರ ಹೋಗೈತೆ. ಇಲ್ಲ ಅಂದರೆ ತುಳಿಲಿಲ್ಲ ಅಂದರೆ, ಯಾರು ತುಳಿಲಿಲ್ಲ ಅಂದರೆ ಅದು ರಂಗೋಲಿ ಹೋಗೋದೇ ಇಲ್ಲ. ಒಂದು ವಾರ ಹದಿನೈದು ದಿವಸ ಆದರೂ ಹೋಗೋದಿಲ್ಲ. ನೀವು ಈ ಥರ ರಂಗೋಲಿ ಹಾಕಿ, ನಾನು ನಿಮಗೆ ವಿಡಿಯೋದಲ್ಲಿ ಕೊಡ್ತಾ ಇರ್ತೀನಿ ಯಾವ ಥರ ರಂಗೋಲಿ ಹಾಕಬೇಕು ಮತ್ತು ಯಾವುದೆಲ್ಲ ಮಿಕ್ಸ್ ಮಾಡಬೇಕು ಅಂತ. ಅದಕ್ಕೆ ನೀವು ಈ ಅದೇ ಥರ ನೋಡಿಕೊಂಡು ನೀವು ರಂಗೋಲಿ ಹಾಕಿದರೆ ಒಂದು ವಾರದವರೆಗೂ ರಂಗೋಲಿ ನೀವು ಹಾಕೇಬೇಕು ಅಂತೇನಿಲ್ಲ. ಬರೀ ಕಸ ಗುಡಿಸ್ಕೊಂಡು ನೀರು ಹಾಕಿಬಿಟ್ರೆ ಸಾಕು. ರಂಗೋಲಿ ಬಿಟ್ಬಿಟ್ಟು ನೀವು ಬಾಗಿಲಿಗೆ ಕಸ ಗುಡಿಸ್ಕೊಂಡು ಸುತ್ತಲೂ ನೀರು ಹಾಕಿಬಿಟ್ರೆ ಆ ರಂಗೋಲಿ ಹಾಗೇ ಇರುತ್ತೆ. ನಾನು ಹಾಗೆ ಮಾಡೋದು. ಒಂದು ವಾರದವರೆಗೂ ನಾ ರಂಗೋಲಿ ಅದು ಹಾಳಾಗಲಿಲ್ಲ ಅಂದರೆ ಅದನ್ನು ತೆಗೆಯೋದೇ ಇಲ್ಲ. ನೋಡಿ, ಎಷ್ಟು ನೀರು ಹಾಕಿ ಉಜ್ಜಿ ಉಜ್ಜಿ ತೊಳೆದ್ರೆ ಮಾತ್ರ ಹೋಗುತ್ತೆ ಅದು, ಇಲ್ಲ ಅಂದರೆ ಹೋಗೋದಿಲ್ಲ. ಬರೀ ನೀರಲ್ಲಿ ಹಿಡಿದ್ರೂ ಹೋಗಲ್ಲ ಅದು. ಉಜ್ಜಬೇಕು ಪೊರಕೆ ತೊಗೊಂಡು, ಆದರೆ ಮಾತ್ರ ಹೋಗುತ್ತೆ ಅದು. ಆ ಥರ ನೀವು ರಂಗೋಲಿ ಹಾಕಿ. ನಾನು ನಿಮಗೆ ಹೇಳ್ಕೊಡೋ ರಂಗೋಲಿ ತುಂಬಾ ಈಸಿ ರಂಗೋಲಿ ಹೇಳ್ಕೊಡ್ತೀನಿ, ಈಸಿಯಾಗಿ ದೊಡ್ಡ ರಂಗೋಲಿನ ಹೇಳ್ಕೊಡ್ತೀನಿ. ಅದೇ ಥರ ನೀವು ಟ್ರೈ ಮಾಡಿ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ರಂಗೋಲಿ ಲಕ್ಷ್ಮೀ ಸ್ವರೂಪ ಅದು. ಅದಕ್ಕೆ ನೀವು ಚೆನ್ನಾಗಿ ರಂಗೋಲಿ ಹಾಕಿ. ಅದಕ್ಕೆ ಕಲರು ಯಾವ ಥರ ಹಾಕೋದು, ಸಿಂಪಲ್ಲಾಗಿ ಈಸಿಯಾಗಿ ಕಲರ್ ಯಾಕೆ ಯಾವ ಥರ ಹಾಕೋದು, ಅದು ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಬೇಗ ಆಗುತ್ತೆ. ನಿಮ್ಗೆ ಬೆಳಿಗ್ಗೆ ಟೈಮ್ ಇರಲ್ಲಲ್ವ, ಅದಕ್ಕೆ ನೀವು ಬೇಗನೆ ಈ ಥರ ರಂಗೋಲಿ ಹಾಕಿದರೆ ತುಂಬಾ ಈಸಿ ಆಗುತ್ತೆ ನಿಮಗೆ. ಪೆನ್ಸಿಲ್ಲೇ ಬರಿಬೇಕು ಇಲ್ಲ ಕ ಪೇಂಟಲ್ಲೇ ಬರಿಬೇಕು ಅಂತೇನಿಲ್ಲ. ಈ ಥರ ನೀವು ರಂಗೋಲಿನ ಹಾಕಿ ತುಂಬ ಈಸಿ ಆಗುತ್ತೆ. ನನಗೆ ಒಂದು ಐಟಮ್ ಅದು ನಿಮಗೆ ಇದು ರಂಗೋಲಿ ಪುಡಿಗೆ ಮಿಕ್ಸ್ ಮಾಡೋಕ್ಕೆ ಅದನ್ನು ತೋರಿಸ್ಬೇಕಿತ್ತು, ಆ ಐಟಮ್ ನಂಗೆ ಸಿಗ್ತಾಯಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಐಟಮ್ ಸಿಕ್ಕರೆ ನೆಕ್ಸ್ಟ್ ನಾನು ಅದಕ್ಕೆ ಯಾವ್ದ್ಯಾವ್ದು ಹಿಟ್ಟು ಮಿಕ್ಸ್ ಮಾಡ್ತೀನಿ ಅಂತ ನಾನು ನಿಮಗೆ ಖಂಡಿತ ಕೊಡ್ತೀನಿ. ಅದನ್ನು ನೋಡ್ತಾ ಇದ್ದೀನಿ ನಾನು, ಸಿಗುತ್ತೇನೋ ಅಂತ ನಿಮ್ಗೆ ತೋರಿಸ್ಬೇಕು, ಅದು ರಂಗೋಲಿಗೆ ಯಾವ್ದ್ಯಾವ್ದು ಮಿಕ್ಸ್ ಮಾಡಬೇಕು ಅಂತ. ಅದು ಐಟಮ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ನಿಮಗೆ ಈ ರಂಗೋಲಿ ಹಾಕಿದ್ದು ಯಾವ ಥರ ಇರುತ್ತೆ, ಹೆಂಗೆ ತೊಳೆದ್ರೆ ಹೋಗಲ್ಲ ಅನ್ನೋ ಥರ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಚಿಕ್ಕ ಚಿಕ್ಕದಾಗಿ ನಾನು ನಿಮಗೆ ರಂಗೋಲಿ ಬಿಟ್ಟು ತೋರಿಸ್ತಾ ಇದ್ದೀನಿ. ಆರಿಂದ ಇದು ನಾಲ್ಕು ಎರಡಕ್ಕೆ ನಿಲ್ಲಿಸೋ ಚುಕ್ಕಿ ಇದಿದು.
ಆರು ಚುಕ್ಕಿನ ಎರಡು ಎರಡು ಲೈನ್ ಮಾಡಿಕೊಂಡು ತಿರ್ಗಾ ಫೋರ್ ಚುಕ್ಕಿ ಮಾಡಿ ತಿರ್ಗಾ ಟೂ ಚು ಎರಡು ಚುಕ್ಕಿ ಮಾಡಿದರೆ ಆಗೋಯ್ತು ನೋಡಿ. ಈ ಥರ ಚಿಕ್ಕದಾಗಿ ರಂಗೋಲಿ ನೀವು ಈ ಥರ ಬಿಟ್ಕೊಂಡು ಇದನ್ನೇ ದೊಡ್ಡದಾಗಿ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಇದನ್ನು ನೀವು ಕ್ರಿಯೇಟ್ ನೀವೇ ಕ್ರಿಯೇಟ್ ಮಾಡ್ಕೋಬೋದು. ನಿಮ್ಮ ಮೈಂಡಿಗೆ ಯಾವ ಬಡಿಸಿದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಥರ ನೋಡಿಕೊಂಡು ನೀವು ರಂಗೋಲಿ ಹಾಕಿ. ಇದು ತುಂಬಾ ಈಸಿ. ರಂಗೋಲಿ ನೋಡೋಕ್ಕೂ ದೊಡ್ಡದಾಗಿ ಕಾಣಿಸುತ್ತೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ನೀವು ಈ ಥರ ರಂಗೋಲಿ ಹಾಕಿ ರಂಗೋಲಿ ಹಾಕಿ ಇದಕ್ಕೆ ಕಲರ್ ಯಾವ ಥರ ಹಾಕೋದು ಅಂತ ನಾನು ನಿಮಗೆ ಹೇಳ್ತೀನಿ. ಲಾಸ್ಟ್ವರೆಗೂ ನೋಡಿ, ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನು ಹಾಕೋ ವೀಡಿಯೋಸು ಫಸ್ಟ್ ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಆಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಾವು ಹಾಕೋ ವೀಡಿಯೋಸು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕೋ ವೀಡಿಯೋಸು ಎಲ್ಲ ನಿಮ್ಗೆ ಯೂಸ್ ಆಗೋ ವೀಡಿಯೋಸೇ ನಾನು ಹಾಕ್ತಾ ಇರ್ತೀನಿ. ಕೊನೆಯವರೆಗೂ ನೋಡಿ ನಮ್ಮ ವೀಡಿಯೋನ. ನೋಡಿ ಯಾವ ಥರ ದೊಡ್ಡದಾಯಿತು ರಂಗೋಲಿ ಅಂತ. ಇದಕ್ಕೆ ಕಲರ್ ಹಾಕೋದು ತುಂಬಾ ಈಸಿ, ತುಂಬ ತುಂಬ ಅಂದರೆ ತುಂಬಾ ಈಸಿ. ಕಲರ್ಗೆ ಒಂದು ಬಾಕ್ಸ್ ಮಾಡ್ಕೊಂಬಿಡಿ, ಅದಕ್ಕೆ ಸಪ್ರೇಟಾಗಿ ನಿಮ್ಗೆ ಯಾವ ಕಲರ್ ಬೇಕು ಅಂತ. ಆದಷ್ಟು ಡಾರ್ಕ್ ಕಲರಲ್ಲೇ ರಂಗೋಲಿ ಕಲರ್ ತಗೊಳ್ಳಿ, ಲೈಟ್ ಕಲರಲ್ಲಿ ತಗೋಬೇಡಿ. ಯಾಕಂದರೆ ಲೈಟ್ ಕಲರ್ ಆಲ್ರೆಡಿ ವೈಟ್ ಇರೋದ್ರಿಂದ, ರಂಗೋಲಿ ಪುಡಿ ವೈಟ್ ಇರೋದ್ರಿಂದ ಅದಕ್ಕೆ ಲೈಟ್ ಕಲರ್ ಚೆನ್ನಾಗಿ ಕಾಣಿಸಲ್ಲ, ಡಾರ್ಕೇ ಚೆನ್ನಾಗಿ ಕಾಣಿಸುತ್ತೆ. ಡಾರ್ಕ್ ಇರೋದೇ ರಂಗೋಲಿ ಪುಡಿ ತಗೊಳ್ಳಿ. ನೋಡಿ ಆಯಿತು ರಂಗ್. ಇದನ್ನ ಇನ್ನೂ ದೊಡ್ಡದು ದೊಡ್ಡದಾದರೂ ಮಾಡ್ಕೋಬೋದು. ನಾನು ಈ ಥರ ಹಾಕ್ತಾ ಇದ್ದೀನಲ್ವ, ಅದ್ರ ಒಳಗೊಳಗೆ ಒಂದು ಲೈನ್ ಆದರೂ ನೀವು ಇನ್ನೊಂದು ಲೈನ್ ಆದರೂ ಹಾಕ್ಕೋಬೋದು. ಇದಕ್ಕೆ ಫುಲ್ ಕಲರ್ ಅಂಟಿಸ್ಬೇಕು ಅಂತೇನಿಲ್ಲ, ಸುಮ್ಮನೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ನಿಮ್ಗೆ ಎಲ್ಲೆಲ್ಲಿ ಇದು ಹಾಕಬೇಕು ಅನಿಸುತ್ತೋ ಅಲ್ಲೆಲ್ಲಿ ಒಂದು ಸ್ವಲ್ಪ ಸ್ವಲ್ಪ ರಂಗೋಲಿ ಹಾಕಿಬಿಟ್ಟು ಅದನ್ನ ಸ್ವಲ್ಪ ಸ್ಪ್ರೆಡ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಆ ಥರ ಮಾಡ್ಕೊಳ್ಳಿ. ನೋಡಿ ಕಲರ್ ರಂಗೋಲಿ ಇದಾಯಿತು, ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಇದೊಂದು ಸ್ವಲ್ಪ ಈ ಈ ಈ ಸೈಡ್ಗಡೆ ಕಾಣ್ತಾ ಇಲ್ಲ, ಯಾಕಂದರೆ ಅದು ವಿಡಿಯೋ ಅದು ನಾನು ಫೋನ್ ಮಾಡೋ ಫೋನ್ ಇಟ್ಟು ವಿಡಿಯೋ ಮಾಡುವಾಗ ಅದು ಅಷ್ಟೇ ಬಂದಿರೋದು, ಅದಕ್ಕೆ ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಈ ಕಡೆಯೂ ಇದೇ ಥರ ಇದೆ, ತುಂಬ ದೊಡ್ಡದಾಗಿದೆ. ಇದು ವಿಡಿಯೋದಲ್ಲಿ ನಿಮಗೆ ಚಿಕ್ಕದಾಗಿ ಕಾಣ್ತಾ ಇರ್ಬೋದು. ನಾನು ವಿಡಿಯೋನ ಒಂದು ಸ್ವಲ್ಪ ಫಾಸ್ಟಾಗಿ ಮಾಡೀನಿ, ಅದು ಲೆಂತಿಯಾಗಿ ಇರುತ್ತೆ ವಿಡಿಯೋ ಅಂತ ಹೇಳಿಬಿಟ್ಟು ನಿಮಗೆ ಅದನ್ನು ಫಾಸ್ಟಾಗಿ ವಿಡಿಯೋ ಮಾಡೀನಿ. ನೀವು ಸ್ಲೋ ಮಾಡ್ಕೊಂಡಾದರೂ ನೋಡ್ಬೋದು, ಅರ್ಥ ಆಗಲಿಲ್ಲ ಅಂದರೆ. ಅರ್ಥ ಆಯಿತು ಅಂದರೆ ಹಿಂಗೇ ನೋಡಿ, ಪರವಾಗಿಲ್ಲ. ನೋಡಿ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಹಾಕೋದಕ್ಕೂ ಈಸಿ. ಒಂದು ಸ್ವಲ್ಪ ಆದಷ್ಟು ಅಗಲ ಬಿಡಿ, ಅದು ರಂಗೋಲಿ ಎಳೆ ಬಿಡುವಾಗ ಕೈಗೆ ಹಿಟ್ಟು ತೊಗೊತೀರಲ್ವ, ಆ ಹಿಟ್ಟನ್ನು ಅಗಲ ಬಿಡಿ ಆದಷ್ಟು. ಈ ಥರ ದೊಡ್ಡ ರಂಗೋಲಿ ಹಾಕುವಾಗ ಯಾವಾಗಲೂ ಅಗಲ ಬಿಡಬೇಕು ನೋಡಿ ಈ ಥರ.
ಈ ಥರ ದೊಡ್ಡದಾಗಿ ಹಾಕಿ ಅದನ್ನು ಅಲ್ಲಿ ನಾನು ಒಂದು ಓ ಥರ ಬರೆದೆ ನೋಡಿ, ಜೀರೋ ಥರ ನಿಮ್ಗೆ ಕಾಣಿಸುತ್ತಲ್ವ, ಅಲ್ಲಿ ನಾನು ಕಲರ್ ಹಾಕೋಕ್ಕೆ ನಾನು ಆ ಥರ ಮಾಡೀನಿ. ನೀವು ಅದೇ ಥರ ಮಾಡ್ಕೊಳ್ಳಿ. ಅಲ್ಲಿ ಕಲರ್ ಹಾಕಬೇಕು, ಅದಕ್ಕೋಸ್ಕರ ಈ ಥರ ಓ ಥರ ನಾನು ಚಿಕ್ಕದಾಗಿ ಅದನ್ನು ಓ ಥರ ಮಾಡ್ಕೊಂಡಿದ್ದೀನಿ ನೋಡಿ, ಯಾವ ಥರ ಓ ಥರ ಮಾಡ್ಕೊಂಡಿದ್ದೀನಿ ಅಂತ ನೀವು ಅದೇ ಥರ ಮಾಡ್ಕೊಳ್ಳಿ. ಅಲ್ಲಿ ಎಕ್ಕದ ಗಿಡ ಇದೆ, ಎಕ್ಕದ ಗಿಡದ ಮುಂದ್ಗಡೆ ನಾನು ಚಿಕ್ಕದಾಗಿ ರಂಗೋಲಿ ಹಾಕ್ತಾಯಿದ್ದೇನೆ ನೋಡಿ. ಎಕ್ಕದ ಗಿಡ ಈ ಕಡೆ ಒಂದು ತುಳಸಿ ಗಿಡ ಐತಲ್ವ, ಅಲ್ಲಿಯೂ ಚಿಕ್ಕದಾಗಿ ರಂಗೋಲಿ ಹಾಕ್ತೀನಿ.
ನಾನು ನಿಮಗೆ ಇನ್ನೊಂದು ಹೇಳ್ತೀನಿ, ದಯವಿಟ್ಟು ಯಾರು ಪೇಂಟಲ್ಲಾಗಲಿ ಪೆನ್ಸಿಲಲ್ಲಾಗಲಿ ರಂಗೋಲಿ ಹಾಕಬೇಡಿ. ಯಾಕಂದರೆ ರಂಗೋಲಿ ಲಕ್ಷ್ಮೀ ಸ್ವರೂಪ, ಅದಕ್ಕೋಸ್ಕರ ಒಂದು ಸ್ವಲ್ಪ ರಂಗೋಲಿಗೆ ಪುಡಿಯಿಂದಲೇ ಹಾಕಿ, ರಂಗೋಲಿ ಪುಡಿನೇ ಬರುತ್ತೆ, ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಹಾಕಿ, ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ. ಯಾಕಂದರೆ ಅಕ್ಕಿ ಹಿಟ್ಟಲ್ಲೇ ರಂಗೋಲಿ ಹಾಕಬೇಕು, ಕಲ್ಲಿನ ಪುಡಿಲಿನೂ ಹಾಕಬಾರ್ದು. ಯಾಕಂದರೆ ಇದು ಕಲ್ಲಿನ ಪುಡಿ ಈಗ ಅದರಿಂದಲೇ ಚೆನ್ನಾಗಿ ಕಾಣಿಸುತ್ತೆ ರಂಗೋಲಿ ಹಾಕಿದರೆ, ಅಕ್ಕಿ ಹಿಟ್ಟಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ಅದಕ್ಕೊಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಅಕ್ಕಿ ಹಿಟ್ಟಲ್ಲೇ ರಂಗೋಲಿ ಹಾಕಿದ್ರೇ ಶ್ರೇಷ್ಠ. ಅದಕ್ಕೋಸ್ಕರ ಯಾರು ಪೆನ್ಸಿಲ್ಲೇ ಹಾಕ್ಬೇಡಿ. ನೋಡಿ ಯಾವ ಥರ ಆಯಿತು ರಂಗೋಲಿ ಅಂತ. ಇದಕ್ಕೆ ನಾನು ಇವಾಗ ಕಲರ್ ಅಂಟಿಸ್ತೀನಿ. ನೀವೂ ಅಷ್ಟೇ ನೋಡಿ, ಈ ಥರದೊಂದು ಬಾಕ್ಸ್ ರೆಡಿ ಮಾಡ್ಕೊಂಬಿಡಿ. ಅದು ನಿಮಗೆ ಯಾವ ಕಲರ್ ಬೇಕೋ ಅದು ನೋಡಿಕೊಂಡು ಬಾಕ್ಸ್ ರೆಡಿ ಮಾಡ್ಕೊಳ್ಳಿ. ನಿಮಗೆ ಎಲ್ಲೆಲ್ಲಿ ಯಾವ ಕಲರ್ ಹಾಕಬೇಕು ಅಂತ ನೀವು ನೋಡ್ಕೊಂಡು ಹಾಕಿ, ಚೆನ್ನಾಗಿ ಕಾಣಿಸುತ್ತೆ. ಅಲ್ಲೆಲ್ಲ ಸ್ವಲ್ಪ ಕಲರ್ ಕಾ ಹಾಕೋದ್ರಿಂದ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದು ಎಷ್ಟು ದಿನ ಆದರೂ ಹೋಗಲ್ವಲ್ಲ, ಅದು ಚೆನ್ನಾಗಿರುತ್ತೆ. ನಾನು ಅಷ್ಟೇ ಈ ರಂಗೋಲಿ ಹಾಕ್ತೀನಿ. ಇವಾಗ ಒಂದು ವಾರ ಆಯಿತು ಅಂದರೆ ಮತ್ತೆ ತಿರ್ಗಾ ಇನ್ನೊಂದು ರಂಗೋಲಿ ಹಾಕ್ತೀನಿ. ಸುತ್ತಲೂ ಅದು ಎಲೆ ಎಲ್ಲ ಬಿದ್ದಿರುತ್ತಲ್ವ, ಅದನ್ನು ಗುಡಿಸಿ ತೆಗೆದು ಮತ್ತೆ ನೀರೆಲ್ಲ ಸುತ್ತಲೆಲ್ಲ ನೀರು ಹಾಕಿ ಮಾಡ್ತೀನಿ. ಮಳೆಗಾಲದಲ್ಲಿ ಸ್ವಲ್ಪ ಸಣ್ಣ ಹನಿ ಮಳೆ ಬಂದರೆ ರಂಗೋಲಿ ಏನು ಹೋಗಲ್ಲ, ಅದು ಮೇಲ್ಗಡೆದು ಅಷ್ಟು ಹೋಗಿ ಕೆಳಗಡೆದು ಹಾಗೆ ಇರುತ್ತೆ, ರಂಗೋಲಿ ಏನು ಹಾಳಾಗಲ್ಲ. ದೊಡ್ಡ ಹನಿದು ಮಳೆ ಬರುತ್ತಲ್ವ, ಅದಕ್ಕೆ ಮಾತ್ರ ರಂಗೋಲಿ ಹೋಗುತ್ತೆ. ಸೊ ಸ್ವಲ್ಪ ಚಿಕ್ಕ ಚಿಕ್ಕದು ಹನಿ ನೀರು ಉದುರಿದ್ರೆ ಅಷ್ಟೊಂದೇನು ಹೋಗಲ್ಲ. ನೋಡಿಕೊಂಡು ನೀವು ಇದೇ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದು ಏನೇನು ಮಿಕ್ಸ್ ಮಾಡಬೇಕು ಅನ್ನೋದು ಹೇಳ್ತೀನಿ. ಅದಕ್ಕೊಂದು ಐಟಮ್ ನಾನು ಹುಡುಕ್ತಾ ಇದ್ದೀನಿ, ಆ ಐಟಮ್ ಬೇಕೇ ಬೇಕು. ನಿಮಗೆ ಹೇಳಿದರೆ ಅರ್ಥ ಆಗಲ್ಲ. ಅದಕ್ಕೆ ಯಾವ ಥರ ತಂದು ಅದನ್ನ ಏನು ಮಾಡಬೇಕು ಅನ್ನೋದೆಲ್ಲ ನಾನು ತಂದು ತೋರಿಸ್ಬೇಕು ವಿಡಿಯೋದಲ್ಲಿ. ಅದಕ್ಕೋಸ್ಕರ ತೋರಿಸಿದರೆ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅಂತ ನಾನು ಅದಕ್ಕೆ ಬಾಯಲ್ಲೇ ಹೇಳ್ತಾ ಇಲ್ಲ. ನಾನು ಅದನ್ನು ಹುಡುಕ್ತಾ ಇದ್ದೀನಿ, ಅದು ಸಿಕ್ಕರೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮ್ಗೆ ಕೊಡ್ತೀನಿ. ನೋಡಿ, ಈ ಥರ ರಂಗೋಲಿ ನೀವೂ ಹಾಕ್ಕೊಳ್ಳಿ. ಇದಕ್ಕೊಂದು ನೋಟ್ಸ್ ಮಾಡಿ ಇಟ್ಕೊಂಬಿಡಿ. ನಾನು ಒಂದು ರಂಗೋಲಿಗೆ ನೋಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ರಂಗೋಲಿ ನನ್ನ ಮೈಂಡಲ್ಲೇ ಇದೆ, ಕೆಲವೊಂದಿಷ್ಟು ರಂಗೋಲಿ ಮಾತ್ರ ನೋಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಒಂದು ನೋಟ್ಸ್ ಮಾಡಿ ಇಟ್ಕೊಳ್ಳಿ, ನಿಮ್ಗೆ ಯಾವುದು ಮರ್ತೋಗಲ್ಲ. ಒಂದು ಸತಿ ನೋಡಿದರೆ ಗೊತ್ತಾಗುತ್ತೆ. ಚಿಕ್ಕದ್ರಲ್ಲಿ ದೊಡ್ಡ ರಂಗೋಲಿ ಯಾವ ಥರ ಹಾಕೋದು, ಒಂದೊಂದು ಚುಕ್ಕೆ ಇಲ್ಲದೇನೂ ನಾನು ರಂಗೋಲಿ ಹಾಕ್ತೀನಿ. ಒಂದೊಂದು ಚಿಕ್ಕದ ಚುಕ್ಕೆ ಇಟ್ಟು ರಂಗೋಲಿ ಹಾಕಿದರೂ ಅದನ್ನು ದೊಡ್ಡದು ಮಾಡ್ಕೋಬೋದು. ಯಾವ ಥರ ಅಂತ ನಿಮಗೆ ನಾನು ಒಂದೊಂದೇ ರಂಗೋಲಿ ಕೊಡ್ತಾ ಹೋಗ್ತೀನಿ. ನೀವು ಅದೇ ಥರ ಒಂದು ನೋಟ್ಸ್ ಮಾಡಿ ಇಟ್ಕೊಂಬಿಡಿ, ನಿಮಗೂ ಈಸಿ ಆಗುತ್ತೆ. ಪದೇ ಪದೇ ನಂದು ಚಾನಲ್ ಓಪನ್ ಮಾಡಿ ವಿಡಿಯೋ ನೋಡೋಕ್ಕಿಂತ ಅದೊಂದು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ನೋಟ್ಸು ನಿಮಗೆ ನಿಮ್ಮ ಮಕ್ಳಿಗೂ ಈಸಿ ಆಗುತ್ತೆ ಅದನ್ನು ನೋಡ್ಕೊಳ್ಳೋಕ್ಕೆ. ಅವ್ರಿಗೆ ಹೇಳು ಹೇಳ್ಕೊಡೋ ಬದಲು ಅದನ್ನು ತೋರಿಸ್ಬಿಟ್ರೆ ಅದು ನೋಡ್ಕೊಂಡು ಕಲ್ತ್ಕೊತಾರೆ. ನಾನೊಂದು ಆಲ್ರೆಡಿ ಒಂದು ನೋಟ್ಸ್ ಮಾಡಿದ್ದೀನಿ, ಅದೇ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವತ್ತು ಯಾವುದಾದ್ರೂ ವೀಡಿಯೋದಲ್ಲಿ ನಿಮಗೆ ಆ ನೋಟ್ಸ್ ತೋರಿಸ್ತೀನಿ ಯಾವ ಥರ ಮಾಡೀನಿ ಅಂತ. ಸಿಂಪಲ್ಲಾಗಿ ಸುಮ್ಮನೆ ಒಂದು ಕಿಂಗ್ ಸೈಜು ನೋಟ್ಬುಕ್ ತೊಗೊಂಡು ನಾನು ಮಾಡಿಟ್ಟೀನಿ ನೋಡಿ. ನೀವೂ ಒಂದು ನೋಟ್ಸ್ ಮಾಡಿಟ್ಕೊಳ್ಳಿ. ನೋಡಿ, ಕಲರ್ ಅಂಟಿಸಿ ಆಯಿತು. ನೋಡಿ ಯಾವ ಥರ ಕಾಣಿಸ್ತಿದೆ. ಸಿಂಪಲಾಗಿ ಕಲರ್ ಹಾಕಿ ನಾನು. ಈ ಕಲರ್ನೇ ನೀವು ದೊಡ್ಡದಾಗಿ ಆದರೂ ಹಾಕ್ಕೋಬೋದು. ನಾನು ಸಿಂಪಲಾಗಿ ನೋಡಿ ಈ ಥರ, ಇದು ಎಕ್ಕದ ಗಿಡ ಇದೆ ಅಲ್ವಾ, ಅದಕ್ಕೂ ಅದ್ರ ಮುಂದೆ ನಾನು ಇದನ್ನು ಹಾಕೀನಿ. ಇಲ್ಲಿ ತುಳಸಿ ಗಿಡ ಚಿಕ್ಕದಾಗಿ ಹಾಕೀನಿ. ನೀವು ಒಂದು ಎಕ್ಕದ ಗಿಡ, ಒಂದು ತುಳಸಿ ಗಿಡ ಮನೆ ಮನೆ ಮುಂದೆ ಇರಬೇಕು, ಅದಕ್ಕೆ ನೀವು ಒಂದು ಹಾಕ್ಕೊಳ್ಳಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಫಾಲೋವರ್ಸ್ಗೂ ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ thank you.